ನನಗೆ ಈ ಮದುವೆ ಇಷ್ಟ ಇಲ್ಲ ಅತ್ತಿ, ನನಗೆ ಇಷ್ಟ ಇಲ್ಲ. ಅಪ್ಪ ಅಮ್ಮನ ಬಲವಂತಕ್ಕೆ ಈ ಮನೆ ಮದುವೆನ ನಾನು ಒಪ್ಕೊಂಡೀನಿ. ಅಮ್ಮು, ಯಾಕಮ್ಮ ಈ ರೀತಿ ಮಾಡಾಕತ್ತಿದಿ? ನಿಮ್ಮಪ್ಪ ಇಷ್ಟೊತ್ತನ ಏನು ಹೇಳೋದ? ನಿಮ್ಮಪ್ಪ ನಿನ್ನ ಕಾಲಿಗೆ ಬೀಳಾಕು ಬಂದಿದ್ದ. ಹಾಂ, ಅದನ್ನೆಲ್ಲ ಮರೆತು ಮತ್ತೀಗ ನೀನು ಹಿಂಗೆ ಕಣ್ಣೀರು ಹಾಕೊಂತ ಕುಂತ್ರೆ ಹೆಂಗೆ? ಜಲ್ದಿ ಜಲ್ದಿ ತಯಾರಾಗ್ ಬಾ. ನೋಡ್ರಿ ವೈನಿ, ನಾವೇನ ಬೇಕು ಅಂತ ಮದುವೆ ಮಾಡಕ್ಕೆ ನಿಂತಿಲ್ಲ. ಹಿಂಗೆ ಪರಿಸ್ಥಿತಿ ಬಂದತಿ, ಅದಕ್ಕೆ ಮದುವೆ ಮಾಡಕ್ಕೆ ನಿಂತು. ನನ್ನ ಮಗಗ ನಿನ್ನ ಮಗಳನ್ನ ನಾನು ತೊಗೊಂಡ ತಗೋತೇನೆ, ಇಲ್ಲ ನಂಗಿಲ್ಲ. ನನ್ನ ಮಗಳು ಆದ್ರೆ ಈಗ ನಿನ್ನ ಮಗ ಕೊಡಕ್ಕೆ ಆಗಂಗಿಲ್ಲ. ಯಾಕಂತಂದ್ರೆ ಈಗ ನಾ ಏನಾರ ಹಂಗೆ ಮಾಡಿನಂದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಗ್ಬಿಡ್ತೈತಿ, ಹಾಳಾಗಿ ಹೋಗ್ಬಿಡ್ತೈತಿ. ನನ್ನ ಗಂಡ ಏನಾಗ್ತಾನ ಅನ್ನೋದೊಂದು ಚಿಂತೆ ಆಗೈತಿ. ಅದಕ್ಕೆ ಇದೊಂದು ವಿಷಯದಾಗ ನನಗೇನು ಮಾಡೋಕೆ ಆಗಂಗಿಲ್ಲ. ಬೇಕಿದ್ರೆ ನೀನು ನಿಮ್ಮ ಅಣ್ಣನ ಜೊತೆನೇ ಮಾತಾಡ್ಕೊ. ಎಲ್ಲ ಬಸಪ್ಪನ ಕರೀತಂತಡಿ. ಬಸಪ್ಪನ, ಏ ಬಸಪ್ಪನ, ಬಸಪ್ಪನ, ಯವ್ವ ನೀನು ಸೀರೆ ಸೀರೆ ಉಟ್ಕೊ, ಮುಂದಿಂದ ಅದೇನಾಗ್ತೈತಿ ನೋಡೋಣಂತ. ಈಗಷ್ಟು ಸಾದಾ ಸಾರಿ ಉಡಿಸ್ತಾನ, ಅಲ್ಲಿ ಹೋದ್ಮೇಲೆ ಬೇರೆ ಉಡುಗಳು ಅಂತೆ. ಮತ್ತೇನು ಮಾಡೋದು, ಈಗಷ್ಟು ಸಿಂಪಲ್ ಉಡಿಸ್ತಾನ. ಅಲ್ಲಿ ಹೆಂಗದವನಿ ತೊಗೊಂಡಿದ್ಲಲ್ಲ ಅದನ್ನ ಹಾಕ್ತಂತವ್, ಅದ ಮಸ್ತ್ ಕಾಣ್ತತೇನು. ನನ್ನ ಬಂಗಾರ ಎಂಥ ಮುತ್ತಿನಂತಂಗ ಕಾಣಕತ್ತೀವ್ವ. ನಿನ್ನನ್ನು ಅವನಿಗೆ ಮದುವೆ ಮಾಡಿಕೊಡಕ್ಕೆ ನನಗೂ ಇಷ್ಟನೇ ಇಲ್ಲ. ಆದರೆ ಏನು ಮಾಡಲಿ, ನಮ್ಮ ಮಾನ ಮರ್ಯಾದೆ ಸಲುವಾಗಿ ಮದುವೆ ಮಾಡಿಕೊಡಕ ನಿಮ್ಮಪ್ಪನ ಸಲುವಾಗಿ ಒಪ್ಕೊಂಡಂಗಾಗೈತಿ. ಬಸಪ್ಪಣ್ಣ, ಬಸಪ್ಪಣ್ಣ.
ಹೇಳು ಮೀನವ್ವ, ಎದಕ್ಕೆ ಕರ್ದಿ? ಹಂಗೆ ಒಂದು ಸಮನ ಕರ್ದಿ, ಸ್ವಲ್ಪ ಕೆಲಸ ಇತ್ತ, ಅಲ್ಲಿ ಹೊರಗಿದ್ನಿ, ಯಾರೋ ಮಾತಾಡತ್ತಿದ್ರು, ಹಂಗ ನಿಂತಿದ್ನಿ. ಏನಾತು ಹೇಳವಾ?
ಅಲ್ಲ, ನೀ ಮಾಡೋದು ಸರಿ ಐತನ? ನಿನಗೆ ಸರಿ ಅನ್ಸಾಕತ್ತದನ? ಏನು ಹೇಳಿದ್ ನೀನು? ಈಗ ನೀನು ಏನು ಮಾಡಕತ್ತಿದಿ? ಹಾಂ, ಅಲ್ಲ, ಕೊಡ್ತಗೊಳದು ಮಾತಾಡಿದ ಮ್ಯಾಲ ನೀನು ಅದನ್ನ ಹೆಂಗೆ ಮೀರ್ ಕ್ಯಾಸ ಇನ್ನೊಬ್ರಿಗೆ ಕೊಡಾಕ ನೋಡ್ತಿದಿ? ಮಾತಾ ಮಾತುಕತೆ ಅವಾಗ ಮಾಡಿದವ. ಹಾಂ, ಈಗ ನೀನು ಮತ್ತೆ ಯಾಕೆ ಹಿಂಗೆ ಬದಲಾಸತ್ತಿದಿ? ಸುಂದ್ರಿನ ಯಾರಿಗೂ ಕೊಡಾಕ ನಿಂತ ಆಕಿ ಓಡ್ ಹೋಗೋಣಂದ್ರ ನಮ್ಮ ಮನೆ ಸೊಸೆ ಆಗಾಕಿ ನಮ್ಮನ್ನ ಯಾಕೆ ನೀನು ಇನ್ನೊಬ್ರಿಗೆ ಕೊಡಾಕತ್ತಿದಿ? ಮಾತುಕತೆ ಒಂದ್ಸರಿ ಮಾಡಿದ ಮೇಲೆ ಮುಗಿದು ಹೋತ, ಮತ್ತೆ ಅದನ್ನ ಯಾಕೆ ಬದಲಾಯಿಸತ್ತಿದಿ? ಬ್ಯಾಡ ಅಂದ್ರೆ ಮದ್ವೆನ ಕ್ಯಾನ್ಸಲ್ ಮಾಡ. ಅದನ್ನ ಬಿಟ್ಟ ನನ್ನ ಸೊಸೆ ಆಗಾಕಿನ್ನ ನೀನು ಇನ್ನೊಬ್ಬರಿಗೆ ಹೆಂಗೆ ಮನೆ ಸೊಸೆ ಮಾಡಿ ಕಳಿಸ್ತಿದಿ? ಹಾಂ, ಇದಕ್ಕೆ ನಾನು ಒಪ್ಪಂಗಿಲ್ಲ ನೋಡು, ನಾನು ಒಪ್ಪಂಗಿಲ್ಲ ಅಷ್ಟ.
ಅಲ್ವಾ ಅದು ತಂಗಿವ, ಒಂದಿಟ್ಟು ನನ್ನ ಮಾತು ಕೇಳು. ಈಗ ಅದನ್ನು ಹೆಂಗಿದ್ರು ಮಾಡಾಕತ್ತಿ? ನಮ್ಮ ಮನಿ ಮಾನ ಮರ್ಯಾದೆ ಪ್ರಶ್ನೆ ಐತೆವ್ವ. ಇಲ್ಲ ಅಂತ ಅಂದ್ರೆ ನಾವು ಬೇರೆ ಯಾವ್ದಾರ ಒಂದು ಹುಡುಗಿನ ಮದ್ವೆ ಮಾಡ್ಬೇಕು. ಈಗ ಯಾರು ಒಪ್ಕೋತಾರ ಅವನ್ನ ಮದ್ವೆ ಆಗಾಕ? ಅದಕ್ಕೆ ಅಮ್ಮನ್ನ ಮದ್ವೆ ಮಾಡಾಕ ತಯಾರಾದು. ಮತ್ತೆ ಈಗ ಏನು ಮಾಡ್ಬೇಕು ನೀನು ಹೇಳಿ ನೋಡುನು.
ಏನು ಮಾಡ್ತಾರೋ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ. ಅಮ್ಮು ನನ್ನ ಮನೆ ಸೊಸೆ ಅದಾಳ. ನೀವೇನ್ರ ಅವ್ರ ಜೊತೆ ಮದುವೆ ಮಾಡಕ್ಕೆ ನಿಂತ್ರ ನಾನು ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತೀನಿ ನೋಡು. ನಾನು ಇವಾಗ ಹೇಳಕತ್ತಾನ, ಒಂದ್ಸರಿ ಮಾತುಕತೆ ಆದ್ಮೇಲೆ ಮುಗಿದು ಹೋತು. ಪದೇ ಪದೇ ಅದನ್ನ ಹೇಳ್ಬೇಕೆ ನಿಮಗೆ? ಗೊತ್ತಾಗಂಗಿಲ್ಲ. ನಾನು ಸುಂದ್ರಿ ಮದುವೆ ಅಂತ ಇಲ್ಲಿ ಕುನ್ಕೊಂತ ಓಡ್ ಬಂದ್ರ ಇಲ್ಲಿ ನೋಡಿದ್ರ ಬ್ಯಾರೇನ ಆಗೈತಿ. ಸುಂದ್ರಿ ಅವನ ಪ್ರೀತಿ ಮಾಡಿ ಹೋಗಿದ್ದಾಳ ಅಂತ ಹೇಳಿ ನನ್ನ ಮನೆ ಸೊಸೆ ಆಗಾಕಿನ ನೀವು ಇನ್ನೊಬ್ರಿಗೆ ಹೆಂಗೆ ಕೊಡ್ತೀರಿ ನೀವು? ಹಾಂ, ಇನ್ನೊಬ್ರಿಗೆ ಹೆಂಗೆ ಕೊಡ್ತೀರಿ? ಅಕಸ್ಮಾತ್ ನೀವು ಹಂಗೇನ್ರ ಇನ್ನೊಬ್ರಿಗೆ ಕೊಟ್ರ ನನ್ನ ಮಗಳು ನಿಮ್ಮ ಮನೆಗೆ ಏನಾನು ಕೊಡಂಗಿಲ್ಲ. ನೀವು ಎಲ್ಲಿಂದ ತೊಗೊಂಬಂದ ಮದುವೆ ಮಾಡ್ಕೊಂಡು ಕುಂದ್ರಿ. ಇಲ್ಲಿಗೆ ನಮ್ಮ ನಿಮ್ಮ ಸಂಬಂಧ ಇಲ್ಲಿಗೆ ಮುಗಿದು ಹೋತು, ಇಲ್ಲಿಗೆ ಕೊನೆ ಆಯ್ತು. ನೀವು ನಮ್ಮ ಮನೆಗೆ ಬರಬೇಡ್ರಿ, ನಾವು ನಿಮ್ಮ ಮನೆಗೆ ಬರಂಗಿಲ್ಲ. ನಿಮ್ಮ ಮುಖ ನಾವು ನೋಡಂಗಿಲ್ಲ, ನಮ್ಮ ಮುಖ ನೀವು ನೋಡ್ಬೇಡ್ರಿ ಅಷ್ಟೇ. ಇದ್ರ ಮೇಲೆ ನಿಮ್ಮ ಇಷ್ಟ ನೋಡು.
ನಾನು ಒಂದು ತಾಸ ನೋಡ್ತೇನೆ. ಅಕಸ್ಮಾತ್ ನೀವೇನಾರ ನನಗೆ ಹೇಳಿಲ್ಲ ಅಂದ್ರೆ ನಾನು ಇಲ್ಲಿಂದ ಹೋದ್ನಂದ್ರೆ ಯಾವತ್ತೇ ನಿಮ್ಮ ಮನೆಗೆ ಕಾಲಿಡಂಗಿಲ್ಲ, ನೀವು ಆ ಮನೆಗೆ ಕಾಲಿಡಬೇಡ್ರಿ. ನಮ್ಮ ಪಾಲಿಗೆ ನೀವೆಲ್ಲ, ನಿಮ್ಮ ಪಾಲಿಗೆ ನಾವೆಲ್ಲ ಅನ್ನೋಂಗ ಉಳಿದು ಬಿಡೋನು ಅಷ್ಟೇ. ಅಯ್ಯೋ, ಇನ್ನು ಹಿಂಗಂದ್ರೆ ಹೆಂಗ್ರಿ? ಅಲ್ಲ, ನೀವು ಈ ರೀತಿ ಎಲ್ಲ ಯಾಕೆ ಅನ್ನಕತ್ತೀರಿ? ಒಂದು ನಿಮಿಷ ಯೋಚನೆ ಮಾಡ್ರಲ್ಲ. ಹಿಂಗೆ ಒಮ್ಮಿಲೆ ಹಿಂಗೆ ಅಂದ್ಬಿಟ್ರೆ ಈಗ ಮತ್ತೆ ಅವ್ರಿಗೆ ನಾವು ಏನು ಹೇಳಬೇಕು? ನಿನ್ನೆ ಮದುವೆ ಹುಡುಗ ಬಂದಿದ್ದ, ಎಲ್ಲ ತಯಾರಿ ಆಗೈತೆ ಅಂತ ನೋಡಾಕ. ಆದ್ರೆ ನಾವು ಹಿಂಗಾಗೈತೆ ಅಂತ ಕೆಲಸ ಸುಂದ್ರಿನ ಕರೀರಿ ಸುಂದ್ರಿನ ಕರೀರಿ ನೋಡ್ಬೇಕು ಮಾತಾಡ್ಬೇಕಂದ. ಅವಾಗ ಸುಂದ್ರಿ ಇಲ್ಲ, ಯಾರನ್ನ ಪ್ರೀತಿ ಮಾಡಿ ಓಡ್ ಹೋಗ್ಯಾಳು. ಅದಕ್ಕೆ ಈಗ ನಮ್ಗೆ ಏನು ಮಾಡ್ಬೇಕು ಗೊತ್ತು? ಅಯ್ಯೋ, ಈಗ ಏನು ಮಾಡೋದು, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಅಂದ. ಅದಕ್ಕಾಗಿ ನಾನು ಏನು ಮಾಡೀನಿ, ನಮ್ಮ ಮನ್ಯಾಗ ಇನ್ನೊಂದು ಹುಡುಗಿ ಐತಿ, ನನ್ನ ಮಗಳದಾಳ ಅಮ್ಮ ಅಂತೇಳಿ, ಆಕೆನ ಮದುವೆ ಆಗ್ರಿ ಅಂತ ಹೇಳಿನಿ. ಮತ್ತು ನಾನು ಏನು ಮಾಡಲಿ ನೀವೇ ಹೇಳ್ರಿ ಹೇಳ್ರಿ ವೈನಿ ಹೇಳ್ರಿ. ಈಗ ಅವ್ರಿಗೆ ನಾನು ಯಾರನ್ನ ಕೊಟ್ಟ ಮದುವೆ ಮಾಡಿಸಲಿ? ನಿಮಗ ಅಮ್ಮನ ಕೊಡೋದಾದ್ರೆ ಈಗ ಅವ್ರನ್ನ ಯಾರಿಗೆ ಕೊಟ್ಟು ಮದುವೆ ಮಾಡಲಿ ಹೇಳ್ರಿ? ಯಾರನ್ನಾರ ಕೊಟ್ಟ ಮದುವೆ ಮಾಡ್ಸ, ಆದ್ರೆ ನನ್ನ ಸಸಿ ಹೆಂಗೆ ಕೊಟ್ಟ ಮದುವೆ ಮಾಡಿಸ್ತೀನಿ ನಾನು? ಆಕಿಗೆ ನಿಮ್ಮ ಸಸಿ ಅನ್ನಕ ಇನ್ನೂ ಮದುವೆ ಆಗಿಲ್ರಿ ವೈನಿ, ಸುಮ್ಮನೆ ಹಂಗೆ ಮಾತಾಡಿದವ ಅಷ್ಟೆ, ಕೊಡ್ತು ಕೊಡ್ತು ಮಾತಾಡ್ಕೊಳ್ಳೋಣ ಅಂತೇಳಿ. ನೀವು ಹೆಣ್ಣನ್ನು ಕೊಟ್ರಿ ನಾವು ಹೆಣ್ಣನ್ನು ಕೊಡ್ತೇವೆ ಅಂತೇಳಿ. ಆದ್ರೆ ಹಿಂಗಾಗ್ತದಂತ ಯಾರಿಗೆ ಗೊತ್ತಿತ್ತು? ನಾವೇನು ಬೇಡ ಮಾತಿಲ್ಲಲ್ಲ, ಚಿನ್ನನ ಮನೆಗೆ ಮದುವೆ ಮಾಡ್ಕೋತೇವೆ ಅಂತಲೇ ಹೇಳಿದೆವು. ಆದ್ರೆ ಅಮ್ಮನ ಮಾತ್ರ ಕೊಡೋಕೆ ಆಗಂಗಿಲ್ಲ ಅಂತ ಹೇಳಿದೆವು. ಅದು ಹೆಂಗಾಗ್ತೈತಿ? ಕೊಡೋದು ತಗೊಳ್ಳೋದು ಅಂದಮೇಲೆ ಕೊಡೋದು ತಗೊಳ್ಳೋದನ್ನ ಮಾತು ಮಾತಾಡೋದು. ಅದನ್ನ ಬಿಟ್ಟು ನನ್ನ ಮಗಳನ್ನ ಅಷ್ಟೇ ಇಲ್ಲಿ ಕೊಡಾಕ ನಂಗೆ ತಲೆ ಕೆಟ್ಟಿಲ್ಲ. ಹ್ಞೂ, ಅಮ್ಮ ನಮ್ಮ ಮನೆಗೆ ಕೊಡ್ತಾನಂತಂದ್ರೆ ನಾನು ಮದುವೆ ಮಾಡ್ಕೋತಾನೆ, ಇಲ್ಲ ಅಂತಂದ್ರೆ ನಾನು ಮದುವೆ ಮಾಡ್ಸಂಗಿಲ್ಲ ಅಷ್ಟೇ. ನಿನ್ನ ಮಗಳ ನಿನ್ನ ಮನೆಯಾಗಿರಲಿ, ನನ್ನ ಮಗಳು ನನ್ನ ಮನೆಯಾಗಿರಲಿ, ಸುಮ್ಮನೆ ಯಾಕೆ ಅಲ್ಲ? ಆತು, ಇಲ್ಲಿಗೆ ನಮ್ಮ ಸಂಬಂಧ ಮುಗಿತೈತಿ. ನಾನು ನಿಮಗೆ ನೋಡು ಒಂದು ತಾಸಲ್ಲ ಹತ್ತು ನಿಮಿಷ ಟೈಮ್ ಕೊಡ್ತೇನೆ. ಹತ್ತು ನಿಮಿಷನ್ಯಾಗ ಏನು ಯೋಚನೆ ಮಾಡ್ತೀರಿ ಮಾಡಿ ನನಗೆ ಹೇಳ್ರಿ. ಇಲ್ಲಾಂದ್ರೆ ನಮ್ಮ ಮಾವನ ಮಗಳು ಒಬ್ಬಾಕೆ ಅದಾಳ, ಹಾಂ, ಆಕಿನ ಕರ್ಕೊಂಬಂದ ಅವಂಗ ಗಂಟು ಹಾಕಸ್ರಿ. ಸೇಮ್ ನೋಡಾಕ ಸ್ವಲ್ಪ ಅಮ್ಮನಂಗ ಅದಾಳ, ಹಾಂ, ಆಕಿನ ಕರ್ಕೊಂಬಂದಾಗ ಗಂಟು ಹಾಕಸ್ರಿ. ಹಾಂ, ಆದ್ರೆ ಅಮ್ಮ ನಮ್ಮನೆ ಸಸಿ ಆಗಬೇಕು ಅಷ್ಟೆ. ಹಂಗಾದ್ರೆ ಅತ್ತಿ ಈ ಮದುವೆ ನಿಲ್ಲಿಸ್ತಾಳ, ನಾನು ಈ ಮದುವೆ ಆಗಂಗಿಲ್ಲ. ಅತ್ತಿ ಇಷ್ಟೆಲ್ಲ ಅನ್ನತ್ತಾಳ ಅಂದ್ರೆ ಅಪ್ಪ ಅವ್ವ ಈ ಮದುವೆ ಆಗಕ್ಕೆ ಬಿಡಂಗಿಲ್ಲ ಅಂತ ಅನಿಸ್ತತಿ, ಒಳಗೊಳಗ ಖುಷಿ ಆಗತ್ತತಿ. ಹ್ಞೂ
ಅಲೋ ಅಮೀನಾ, ನೀನು ಹಿಂಗಂದ್ರೆ ಹೆಂಗ? ಅಲ್ಲ, ಮೊದ್ಲು ಮಾತು ಮಾತಾಡಿದವು, ಆದ್ರ ಇನ್ನ ಇದನ್ನ ಮಾಡ್ಬೇಕಂತ ಏನು ಇರಾಕಿಲ್ಲಲ್ಲ. ಅದಕ್ಕೆ ನಾನು ಯೋಚನೆ ಮಾಡಿ ಅಮ್ಮನ್ನ ಹುಡುಗ ಕೊಟ್ರ ಆತಂತ ಅನ್ಕೋನಿ. ನಿಮ್ಮ ಸೋದರ ಮಾವನ ಮಗಳ ಯಾರು ಯಾರಕ್ಕಿ? ನಾನು ಯಾವತ್ತೂ ನೋಡಿಲ್ಲಲ್ಲ.
ಹೌದು ವೈನಿ, ಕೊಡ್ಬೋದು. ಆದೀಗಾಗಲೇ ಅವರಿಗೆ ನಾನು ಅಮ್ಮನ್ನ ತೋರಿಸ್ಬಿಟ್ಟನ, ಅವರು ಹ್ಞೂ ಅಂತ ಹೇಳಿ ಹೋಗಿದಾರ. ಆದರೆ ಈಗ ಮತ್ತೆ ಬೇರೆ ಹುಡುಗಿನ ತೋರಿಸ್ಯಾರ. ಅವ್ರೇನು ಆಟ ಆಡಕತ್ರಿ ನನ್ನ ಜೀವನದಾಗ? ಏನು ತೋರಿಸಿ ತೋರಿಸಿ ಅವ್ರನ್ನ ಇದು ಮಾಡ್ಬೇಕಂತ ಅನ್ಕೊಂಡ್ರಿ ಅಂತಂದ್ರೆ ನಾನು ಏನು ಮಾಡಲಿ ನೀವೇ ಹೇಳ್ರಿ. ಅವನ್ನ ಒಳಕರ್ಸ, ಬೇಕಿದ್ರೆ ನಾನು ಮಾತಾಡ್ತಾನೆ ಅವನ ಜೊತೆ, ನಾನು ಮಾತಾಡಿ ಅವಂಗ ಹೇಳ್ತಾನೆ ಹಿಂಗಿಂಗಪ್ಪ ಹಂಗ ಅಂತೇಳಿ. ಹಾಂ, ಅವನ ವಯಸ್ಸಿಗೆ ತಕ್ಕಂತ ಹುಡುಗಿನ ನಾನು ಕೊಟ್ಟ ಮದುವೆ ಮಾಡಿಸ್ತಾನೆ. ಆದ್ರೆ ಅಮ್ಮ ನನ್ನ ಮನೆ ಸಸಿ ಅಷ್ಟೇ ಇದ್ದಾಳ. ಹ್ಞೂ.
ಅಯ್ಯೋ ದೇವ್ರ, ಏನಪ್ಪ ಮಾಡೋದಿಲ್ಲಿ? ಏನು ನಡೆಯಕತ್ತತಿ? ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಬೀದಿ ಬೀಳಾಕತ್ತತಿ. ನಾನು ಸಾಯ್ತನೋ ಏನೋ, ಚಿಂತ್ಯಾಗ ಸತ್ತ ಹೋಗ್ಬೇಕಂತ ಅನ್ಸಾತಿ. ಆ ಕಡೆ ಸುಂದ್ರಿ, ಆ ಹಾಳ ಸುಂದ್ರಿ ಮಾಡಿರೋದ್ರಿಂದ ಇಷ್ಟೆಲ್ಲ ಆಗತತಿ. ಆಕಿ ತನ್ನಗ ನಾನು ತೋರ್ಸಿದ ಹುಡ್ಗನ್ ಮದ್ವೆ ಆಗಿದ್ರ ನಮ್ಮ ಜೀವನ ಹೆಂಗಿರ್ತಿತ್ತು ಹೆಂಗಿರ್ತಿತ್ತು. ನನ್ನ ಬಾಳಿ ಏಳು ಹನ್ನೊಂದು ಬಾಳಿ ಹೋಗ್ಬಿಟ್ಲಕ್ಕಿ. ಆಕಿನ ನಾನು ಯಾವತ್ತೂ ಕ್ಷಮಿಸಂಗಿಲ್ಲ, ಆಕಿನ ನಾನು ಯಾವತ್ತೂ ಕ್ಷಮಿಸಂಗಿಲ್ಲ.
ವೈನಿ, ಮೊದಲ ನಿಮ್ಮ ಮಾವನ ಮಗಳನ್ನ ಇಲ್ಲಿಗೆ ಕರೆಸು, ಆಕಿಗೆ ಕೇಳೋನು. ಆಕಿ ಹ್ಞೂ ಅಂದ್ರೆ ಮದ್ವೆ ಮಾಡ್ಸೋನು. ಅಯ್ಯೋ, ಆಕಿಗೆ ಮೊದ್ಲ ಗಂಡ ಬಂದ್ರೆ ಯಾವ ಒಪ್ಕೋಲ್ಲ. ಹ್ಞೂ, ಈ ಮದ್ವೆ ಅಂತಂದ್ರೆ ಕುಣದ ಕುಪ್ಪಾಳೇಶ ಆಡ್ತಾಳ. ಹ್ಞೂ, ಮೊದ್ಲ ವಯಸ್ಸು ಬೇರೆ ಆಗತತಿ. ಕರೆಸನ್ ಕರೆಸನ್ ನೋಡಾಕ ತೇಟ ಈಕಿನಂಗನ ಅದಾಳ. ಹ್ಞೂ, ಎಲ್ಲ ತಯಾರಿ ಮಾಡ್ಕೊಂಡು ಬಾ ಅಂತ ಹೇಳ್ಬಿಡ್ತಾನ ಅವ್ರ ಅವ್ವಗೆ. ಒಂದು ಫೋನ್ ಮಾಡಿ ಕರೆಸ್ತಾನ, ಒಂದು ನಿಮಿಷ ಕಾಯಿ. ಸರಿ ವೈನಿ, ಆತು ಕರೆಸು, ಆಮೇಲೆ ಹುಡುಗನ ಕರೆಸಿ ಮಾತಾಡೋಣ. ಹ್ಞೂ, ಈಗ ಬರಕ್ಕೆ ಹೇಳ್ತಾನೆ.
ಯಾಕ ಇಂಥ ಪರಿ ಸೀಟ್ ಮಾಡ್ಕೊಂಡಿದ್ದಿ? ಏನಾತು? ಹಾಂ, ಇಂಥ ಪರಿ ಸೀಟ್ ಮಾಡ್ಕೊಂಡಿದ್ದಿ ಮದ್ವೆ ಟೈಮ್ದಾಗ?
ಯಾಕಂತಂದ್ರೆ ನೀವು ಒಂದು ಮಾತಾಡಿ ತಂಗಿ ಏನಾರ ಕೇಳಿರಿ, ಆಕೆ ಏನಾರ ಹೇಳ್ಯಾಳ ನಿಮಗೆ? ಏನು ಹೇಳ್ದ ಕೇಳ್ದ ಸುಂದ್ರಿ ಮನೆ ಬಿಟ್ಟು ಹುಡುಗ ಅಂತ ಯಾವನ ಪ್ರೀತಿ ಮಾಡಿ. ಹ್ಞೂ, ಅದಕ್ಕೆ ಅಮ್ಮನ ಕೊಟ್ಟ ಮದ್ವೆ ಮಾಡಕ್ಕೆ ನಿಂತಾರ.
ಹಾಂ, ಏನು ಹೇಳಾಕತ್ತಿ ನೀನು? ಸುಂದ್ರಿ ಮನೆ ಬಿಟ್ಟು ಹೋಗ್ಯಾಳಂತ ಯಾರನ್ನ ಮದುವೆ ಆಗಿ? ಅಯ್ಯೋ ಶಿವಣ, ಏನು ಮಾಡೋದು ಇವಾಗ ಮತ್ತೆ? ಅಮ್ಮನ ಮದುವೆ ಮಾಡ್ಕೊಡಕ್ ನಿಂತಾರ, ಮತ್ತು ಅಮ್ಮನ ನಮಗ ಮದುವೆ ಮಾಡ್ಕೊಡ್ತಾರ ಅಂತ ಹೇಳಿ ಈಗ ಹೆಂಗೆ ಬೇರೆದವ್ರಿಗೆ ಮದುವೆ ಮಾಡ್ಕೊಡಕ್ ನಿಂತಾರ ಅವರು?
ಅದ ಮತ್ತ ನಿಮ್ಮ ತಂಗಿ ನಿಮ್ಗೇನು ಹೇಳ್ದ ಏನೇನೋ ನಡ್ಸಾತಾಳ. ಹಾಂ, ಹಿಂಗೊಂದು ಅನ್ನೋದು ಹಂಗೊಂದು ಅನ್ನೋದು, ಅದೇನೋ ಅಂತಾರಲ್ಲ, ಹಿಂದೊಂಥರ ಮಾತಾಡೋದು ಮುಂದೊಂಥರ ಮಾತಾಡೋದು ಹಂಗೆ ಮಾಡ್ತಾಳಕಿ. ಯಾಕೆ ನೆಟ್ಟಗೆ ಮಾತಾಡಕ್ಕೆ ಬರಂಗಿಲ್ಲ? ಮೊದಲೇ ಹೇಳ್ಬೇಕಾಗಿತ್ತು ನಮಗೆ. ಇಲ್ಲ ನಾವು ನಿಮ್ಮ ಮನೆ ಕೊಡಂಗಿಲ್ಲ, ನಾವು ಏನೇ ಇದ್ರು ಬೇರೆದವ್ರು ಕೊಡ್ತೇವೆ ಅಂತ ಹೇಳಿ. ಹಾಂ, ಹುಡುಗಿನ ಕೊಡಂಗಿಲ್ಲ, ಹುಡುಗ ಹುಡುಗ ಹುಡುಗಿ ಎಷ್ಟೋ ತಗೋತು ಅಂತ ಹೇಳಿದ್ರೆ ನಾವು ಅವಾಗ ಯೋಚನೆ ಮಾಡ್ತಿತ್ತು. ಈಗ ಕೊಡ್ತಗೊಳ್ದು ಮಾತಾಡ್ತಾವ ಅಂದ್ಮೇಲೆ ಮುಗಿದು ಹೋಗೈತೆ ಅದು. ಅದನ್ನ ಇದು ಮಾಡೋ ಹಂಗಿಲ್ಲ. ಈಗ ನೋಡ್ರೆ ಹಿಂಗಂತ ಮತ್ತು ನಮ್ಮ ಮನೆ ಮಾನ ಮರ್ಯಾದೆ ಪ್ರಶ್ನೆ ಅಂದ್ಲು. ನೋಡುವ ಏನ್ರ ಮಾಡ್ಕೊ, ನಾವು ಸಾದ್ರ ಮಾವನ ಮಗಳು ಒಬ್ಬಾಕಿದಾಳ, ಆಕೆಗೂ ಇನ್ನೂ ಮದುವೆ ಆಗಿಲ್ಲ. ಹಾಂ, ಆಕೆ ಎಷ್ಟೋ ಜನ ಹುಡುಗರು ನೋಡ್ರು ಒಪ್ಕೋವಾರ, ಯಾಕೋ ಏನು. ಹಾಂ, ಅದಕ್ಕಾಗಿ ಸ್ವಲ್ಪ ಆಕಿನ ಕರೆಸ್ತಾನು ನೋಡೋಣ. ಸೇಮ್ ನೋಡೋಕೆ ಸ್ವಲ್ಪ ಅಮ್ಮನಂಗ ಅದಾಳ, ಆಕಿನ ಬೇಕಾರೆ ಮದುವೆ ಮಾಡಿಕೊಟ್ರಾತು. ಆಮೇಲೆ ಫಸ್ಟ್ ಆಕಿನ ಕೇಳೋನು, ಆಕೆ ಯಾಕನಂದ್ರ ಕರೆಸ್ತಾನ. ಆಮೇಲೆ ಹುಡುಗನ ಕೇಳು, ಹುಡುಗನ ಜೊತೆ ಮಾತಾಡಿ ಈಕಿನ ಅವಂಗ ಕಟ್ಟಿಬಿಡ ಅಂತ ಹೇಳ್ತಾನೆ. ಏನಾರ ಹೆಚ್ಚು ಕಡಿಮೆ ಆದ್ರೆ ನಾನು ನೋಡ್ಕೋತಾರ ಮುಂದೆ ಅಂತ ಹೇಳ್ತಾನೆ. ಅದಕ್ಕೆ ಹೇಳ ನೀ ಬರಾಕ ನಮ್ಮ ಮಾವನ ಮಗಳಿಗೆ ಕರ್ಕೊಂಬರ್ತಾನೆ ಅಂತ ಹೇಳಿದಾರ. ನೋಡೋಣ ಬರ್ತಾ ಅಲ್ಲಿ.
ಹೌ ಹೌದನ್ನ, ಈಗ ಮನ್ಸಿಗೆ ಒಂದಿಟ್ಟು ಹಗರ ಆತು. ಎಲ್ಲಿ ಏನೇನಾಗ್ತತೋ ಅಂತ ಯೋಚನೆ ಮಾಡಿದ್ನಿ. ಎಲ್ಲಾರು ನಮ್ಮ ಮಕ್ಳು ಕನವರ ಏನಿಬ್ರು ಬಂದಿಲ್ಲನ?
ಅವರಾರ ಇಲ್ಲಿ ಬಂದು ಏನು ಮಾಡೋದೈತಿ? ಅದಕ್ಕೆ ನಾನು ಅವ್ರಿಗೆ ಲೇಟ್ ಮಾಡಿ ಬಾ, ಅದು ಎಕ್ಸಾಮ್ ಮುಗಿಸ್ಕೊಂಡ ಬರ್ತಾನಂತ ಹೇಳಿದಾರ. ಇದು ಹಣೆ ಬರನ ಸಾಕಾಗೈತಿ, ಅವ್ರು ಬಂದು ಇಲ್ಲಾರ ಏನು ಮಾಡೋದೈತಿ ನೋಡೋಣ. ಅಕ್ಕಿ ಕಾಳು ಟೈಮ್ಗೆ ಬರುವಾರ ಯಾಕಂತ ಅವಾಗ ಬಾ ಅಂತ ಹೇಳೇನು ಬರ್ತೇವ ಅಂತಂದಾರ. ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾವ ತಗೋ, ಎಷ್ಟೊತ್ತಿದ್ರು ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ ಮಮ್ಮಿ ಅಂತ ಹೇಳ್ಯಾರ. ಅದಕ್ಕೆ ಆಯ್ತು ಬಿಡ ಅಂತ ಹೇಳಿನಿ. ಹ್ಞೂ, ಇವರು ಬರೋದನ್ನ ಕಾಯ್ಕೊಂತ ಕುಂದಿರ್ಬೇಕು ನಾವು. ಈಗ ನೋಡಿದ್ರೆ ಇಲ್ಲಿ ಏನೇನೋ ರಾಮಾಯಣ ತಕೊಂಡ್ ಕುಂತಾರೆ ಇವ್ರ. ಅದಕ್ಕೆ ನೋಡು ಏನೇನು ಆಗ್ತದೆ ಅಂತ ಹೇಳಿ ನಮ್ಮ ಸಾಧಾರಣ ಮಾವನ ಮಗಳು ಬರಲಿ ಒಂದಿಟ. ಹಾಂ, ಆಕೆ ಒಪ್ಕೋಬೇಕಲ್ಲ ಹುಡುಗನ, ಅವ ಹೆಂಗದಾನೆ ಏನೋ ಯಾರನ್ನ ನೋಡಕ್ಕೆ. ಸುಂದ್ರಿನ ಒಪ್ಕೊಂಡಿಲ್ಲ, ಈಕೆ ಅಮ್ಮನ ಮದುವೆ ಆಕಿ ತಯಾರಾಗಿಲ್ಲ, ಮತ್ತೆ ಏನು ಮಾಡ್ತೀನಿ? ಅಪ್ಪ ಹೋಗಿ ಕಾಲು ಬೆಳಕತ್ತಾನಂತ. ಅಲ್ಲ ಬಸಪ್ಪ, ನಾವು ಒಂದಿಟ್ಟು ಗೊತ್ತಾಗಂಗಿಲ್ಲ, ಹುಡುಗಿ ಕಾಲು ಬೆಳಕ ಹೋಗ್ಯಾನಂತ, ಮದುವೆ ಆಗ ಮದುವೆ ಆಗಂತೇಳಿ. ಹಾಂ, ಪಾಪ ಹುಡುಗಿ ಏನು ಮಾಡ್ಬೇಕು ಮತ್ತೆ? ಮದುವೆ ಆಗ ಒಪ್ಕೊಂಡ್ಬಿಟ್ಟತಿ.
ಛೇ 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 ಛೇ, ಹಿಂಗೆಲ್ಲ ಆಗ್ತದಂತ ಅನ್ಕೊಂಡಿರ್ಕಿಲ್ ಬಿಡು ನಾನು. ಏನೇನೋ ನಡೆಯಾಕತ್ತಲ್ಲ ಈ ಮನ್ಯಾಗ.
ಅತ್ತಿ ಅತ್ತಿ, ಓ ಬಾ ಬಾ, ಬಂದೇನ? ಬಾ ಸುಮಕ್ಕ, ಬಾ ಒಳಗ. ಅಲ್ಲ, ಅಪ್ಪ ಬರ್ಲಿಲ್ಲೇನ? ಬರ್ತಾರಂತ ಅತ್ತಿ, ಹಿಂದಿಂದ ಆ, ಬ- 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 ಬರ್ತಾರಂತ, ಬರ್ತಾರ.
ಅಲ್ಲ ಮೀನಾ, ಈಕೆ ಯಾಕೆ ಹೆಂಗೆ ಮಾತಾಡ್ತಾಳ? ಒಂಥರ ಬ್ಯಾರೆನೇ ಮಾತಾಡ್ತಾಳಲ್ಲ.
ಅದಕ್ಕೆ ಆಕಿಗೇನ ಯಾವ ಹುಡುಗ ಸಿಕ್ಕಿಲ್ಲ. ಹ್ಞೂ, ನೀ ಒಂದಿಟ ಸುಮ್ಮನೆ ಇರು. ಸರಿ ಸರಿ, ತಡಿ, ಆ, ನಿಮ್ಮಪ್ಪ ಬರಲಿ, ಆಮೇಲೆ ಮಾತಾಡ್ತಾನಂತ, ಕುಂದ್ರ ಬಾ. ಹ್ಞೂ, ತರಿ ತರಿ ಅತ್ತಿ, ಇಲ್ಲೇ ಕುಂತ್ಕೊರಲ್ಲನ.